ದಿವಸಕ್ಕೆ ಎಂಟರಿಂದ ಹನ್ನೆರಡು ಸಾವಿರ ದುಡಿತಾ ಇದ್ದಾರೆ. ನಮ್ಮ ಡ್ರೋನ್ ಪರ್ಚೇಸ್ ಮಾಡಿ ಮಿನಿಮಮ್ ತಿಂಗಳಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷವರೆಗೂ ಪ್ರಾಫಿಟ್ ಮಾಡ್ಬೋದು. ಎಷ್ಟು ಸ್ಮೂತಾಗಿ ಟೇಕ್ ಆಫ್ ಆಗುತ್ತೆ. ಸ್ಪ್ರೇಯಿಂಗ್ ನೋಡಿದ್ರೆ ಕೆಳಗಡೆ ಏನಾಗ್ತಾ ಇದೆ ಅಂದರೆ ಮೂವತ್ತು ಕೆ ಜಿ ಫೋರ್ಸ್ ಅಷ್ಟು ಗಾಳಿ ಕೆಳಗಡೆ ಬರ್ತಾ ಇದೆ. ಆ ಫೋರ್ಸಿಂದ ಏನಾಗುತ್ತೆ ಅಂದರೆ ಕೆಳಗಡೆವರೆಗೂ ಹೋಗಿ ಸ್ಪ್ರೇ ಆಗುತ್ತೆ. ನಿಮ್ಗೆ ಒಂದು ಎಕರೆನ ನಾಲ್ಕರಿಂದ ಆರು ನಿಮಿಷದಲ್ಲಿ ಕವರ್ ಮಾಡ್ಬೋದು. ಬ್ಯಾಟ್ರಿ ಖಾಲಿ ಹೋಯ್ತು ಅಂದರೆ ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ. ರಿಮೋಟ್ ಬಿದ್ದೋಯ್ತಾ ಏನಾಗಲ್ಲ, ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ. ಲಿಕ್ವಿಡ್ ಖಾಲಿ ಆಗೋಯ್ತಾ ಆಟೋಮೆಟಿಕ್ ಹೇಳುತ್ತೆ ಲಿಕ್ವಿಡ್ ಖಾಲಿ ಆಗಿದೆ ಅಂತ. ಇಡೀ ಎಕರೆ ಜಸ್ಟ್ ಹತ್ತರಿಂದ ಇಪ್ಪತ್ತು ಲೀಟರ್ ಒಳಗಡೆ ನೀರಲ್ಲಿ ಮುಗ್ದೋಗುತ್ತೆ. ಆ ಹನಿ ಸೈಜ್ ನೋಡ್ತಾ ಇದೀವಲ್ಲ, ಆ ಹನಿ ಸೈಜ್ನ ನಾವು ಕಂಟ್ರೋಲ್ ಮಾಡಬಹುದು. ಯೂಸರ್ ಫ್ರೆಂಡ್ಲಿ ಇದೆ, ಕಲಿಯಕ್ಕೆ just two to three days ಸಾಕು. ಎಷ್ಟು ದೊಡ್ಡ ಡ್ರೋನ್ ಫೋಲ್ಡ್ ಆದ್ಮೇಲೆ ಎಷ್ಟು ಸಣ್ಣ ಸೈಜ್ ಆಗ್ಬಿಡುತ್ತೆ. ಮಾರುತಿ ಏಟ್ ಹಂಡ್ರೆಡ್ ಕಾರಲ್ಲಿನೂ ಫಿಟ್ ಆಗುತ್ತೆ ಈ ಡ್ರೋನ್. ಡ್ರೋನು ಲೋನ್ದು ಅವೈಲಬಿಲಿಟಿ ಮಾಡಿದ್ದಾರೆ. Just ten to twenty percent down payment ಇರುತ್ತೆ. ಇನ್ನು ಮಿಕ್ಕಿದೆಲ್ಲ ಮಂತ್ಲಿ ಇ ಎಮ್ ಐಸ್ ಇರುತ್ತೆ. ರೈತರಿಗಾಗಿ ರೈತರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮೋಗ್, ಈಗಲ್ I ಡ್ರೋನ್ಸಿಂದ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾವು ಕೃಷಿ KRUSHI MARKET ಚಾನಲಲ್ಲಿ ವೀಡಿಯೋ ಮಾಡಿದ್ವಿ. ಸುಮಾರು ಜನ ರೈತರು ಬಂದರು, ಆಮೇಲೆ ಡ್ರೋನ್ನ ನೋಡಿದ್ರು, ತೊಗೊಂಡೋದ್ರು. ಆಮೇಲೆ ಸ್ಪ್ರೇಯಿಂಗ್ ಬಿಸ್ನೆಸ್ ಮಾಡಿ ತುಂಬ ಜನ ಈಗ ಇಂಪ್ರೂವ್ ಆಗ್ತಾ ಇದ್ದಾರೆ. ಅವ್ರ ಲೈಫೆಲ್ಲ ಚೇಂಜ್ ಆಗಿದೆ. ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ನಾವು ಫಾರ್ಮರ್ಸ್ಗೆ ಹೇಗೆ ಹೆಲ್ಪ್ ಆಗ್ತಾ ಇದೆ, ಡ್ರೋನ್ನ ಪರ್ಚೇಸ್ ಮಾಡಾದ್ಮೇಲೆ ಅವ್ರದ್ದು ರೆವಿನ್ಯೂಸ್ ಹೇಗೆ ಚೆನ್ನಾಗಿ ಬರ್ತಾ ಇದೆ, ಆಮೇಲೆ ಕಸ್ಟಮರ್ದು ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಡ್ರೋನ್ ಪರ್ಚೇಸ್ ಮಾಡಾದ್ಮೇಲೆ ಅವ್ರದ್ದು ರೆವಿನ್ಯೂಸ್ ಹೇಗೆ ಬರ್ತಾ ಇದೆ. ದಿವಸಕ್ಕೆ ಮಿನಿಮಮ್ ಇಪ್ಪತ್ತರಿಂದ ನಲ್ವತ್ತರಿಂದ ಐವತ್ತು ಎಕರೆವರೆಗೂ ಒಬ್ಬೊಬ್ಬರು ಕವರ್ ಮಾಡ್ತಾ ಇದ್ದಾರೆ. ಇದರಿಂದ ದಿನಕ್ಕೆ ಮಿನಿಮಮ್ ಎಂಟು ಸಾವಿರದಿಂದ ಹನ್ನೆರಡು ಸಾವಿರವರೆಗೂ ದುಡಿತಾ ಇದ್ದಾರೆ. ಬನ್ನಿ ನಾವು ನಾವು ಟೇಕ್ ಆಫ್ ಆಗೋದು ಹೇಗೆ ಅಂತ ನೋಡೋಣ ನಮ್ಮ ಡ್ರೋನ್ನಿಂದ. ಎಷ್ಟು ಸ್ಮೂತಾಗಿ ಟೇಕ್ ಆಫ್ ಆಗುತ್ತೆ. ಈಗ ನಾವು ಸ್ಪ್ರೇಯಿಂಗ್ ನೋಡೋಣ ಎಷ್ಟು ಸ್ಮೂತಾಗಿ ಸ್ಪ್ರೇ ಆಗುತ್ತೆ ಅಂದರೆ. ಸೊ ನಾವು ಸ್ಪ್ರೇಯಿಂಗ್ ನೋಡಿದ್ರೆ ಕೆಳಗಡೆ ಏನಾಗ್ತಾ ಇದೆ ಅಂದರೆ ಮೂವತ್ತು ಕೆ ಜಿ ಫೋರ್ಸ್ ಅಷ್ಟು ಗಾಳಿ ಕೆಳಗಡೆ ಬರ್ತಾ ಇದೆ. ಆ ಫೋರ್ಸಿಂದ ಏನಾಗುತ್ತೆ ಅಂದರೆ ಸ್ಪ್ರೇಯಿಂಗು ಕ್ಲೀನಾಗಿ ಹೋಗಿ ಗಿಡ ಒಳಗಡೆ ಕೆಳಗಡೆವರೆಗೂ ಹೋಗಿ ಸ್ಪ್ರೇ ಆಗುತ್ತೆ. ಈಗ ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಈಗ ಬಾಳೆ ಎಲೆ ಆಗಿದ್ರೆ ಕೆಳಗಡೆ ಸ್ಪ್ರೇ ಆಗಿರುತ್ತಾ ಅಂತ, ಬೆ ಕೆಳಗಡೆನೂ ಕವರ್ ಆಗುತ್ತಾ ಅಂತ. ಏನಾಗುತ್ತೆ ಅಂದರೆ ಅಲ್ಲಿ ನಾವು ನೋಡಿದ್ರೆ ಈ ಸ್ಪ್ರೇಯಿಂಗಲ್ಲಿ ಸ್ವಲ್ಪ ವರ್ಟೆಕ್ಸ್ ಥರ ಈ ಥರ ಫಾರ್ಮ್ ಆಗುತ್ತೆ. ಅದರಿಂದ ಎಲೆ ಕೆಳಗಡೆನೂ ಕವರ್ ಆಗುತ್ತೆ, ಬುಡದಿಂದ ಮೇಲೆವರೆಗೂ ಕಂಪ್ಲೀಟ್ ಸ್ಪ್ರೇನ ಕವರ್ ಆಗುತ್ತೆ ಇದರಿಂದ. ಸೊ ನಾವು ಡ್ರೋನ್ ನೋಡ್ತಾ ಇದೀವಿ, ಎಷ್ಟು ಸುಲಭ ಆಪರೇಟ್ ಮಾಡೋದು ಅಂದರೆ ಸುಮ್ಮನೆ ಕೈ ಬಿಟ್ರೆ ಡ್ರೋನ್ ಹಂಗೆ ಸ್ಟೇಬಲ್ ಆಗಿ ನಿಂತಿರುತ್ತೆ, ಫುಲ್ ಫೈನ್ ಆಗಿ ಸ್ಪ್ರೇ ಮಿಸ್ಟ್ ಆಗ್ತಾ ಇರುತ್ತೆ. ಇದು ಎಷ್ಟು ದೂರ ಹೋಗ್ಬೋದು ಅಂದರೆ ಒಂದೂವರೆ ಕಿಲೋಮೀಟರ್ ದೂರ ಹೋಗ್ಬೋದು. ಹೈಟ್ ಎಷ್ಟು ಹೋಗ್ಬೋದು ಅಂದರೆ ಮುನ್ನೂರ ಎಂಬತ್ತೈದು ಅಡಿವರೆಗೂ ಹೈಟ್ ಹೋಗ್ಬೋದು. ಆಮೇಲೆ ಇದ್ರಲ್ಲಿ ಆಟೋ ಮಿಷಿನ್ನು ಮಾಡ್ಬೋದು, ಮ್ಯಾನ್ಯುಯಲ್ ಮಿಷಿನ್ ಮಾಡ್ಬೋದು. ಮತ್ತು ಆ ಹನಿ ಸೈಜ್ ನೋಡ್ತಾ ಇದೀವಲ್ಲ, ಆ ಹನಿ ಸೈಜ್ನ ನಾವು ಕಂಟ್ರೋಲ್ ಮಾಡ್ಬೋದು. ಮತ್ತು ಬ್ಯಾಟ್ರಿ ಆಗೋಯ್ತಾ ತಲೆ ಕೆಡ್ಸ್ಕೊಳ್ಳೋ ಪ್ರಾಬ್ಲಮೇ ಇಲ್ಲ. ಏನಾಗುತ್ತೆ ಅಂದರೆ ಬ್ಯಾಟ್ರಿ ಖಾಲಿ ಹೋಯ್ತು ಅಂದರೆ ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ. ರಿಮೋಟ್ ಬಿದ್ದೋಯ್ತಾ ಏನಾಗಲ್ಲ, ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ. ಲಿಕ್ವಿಡ್ ಖಾಲಿ ಆಗೋಯ್ತಾ ಆಟೋಮೆಟಿಕ್ ಹೇಳುತ್ತೆ ಲಿಕ್ವಿಡ್ ಖಾಲಿ ಆಗಿದೆ ಅಂತ. ಸೊ ಕಂಪ್ಲೀಟಾಗಿ ಯೂಸರ್ ಫ್ರೆಂಡ್ಲಿ ಇದೆ. ಕಲಿಯೋಕ್ಕೆ just two to three days ಸಾಕು, ಇದರಿಂದ ಈಸಿಯಾಗಿ ಕಲಿಬೋದು.
ಸರ್, ಈಗ ಟೋಟಲ್ ಇದು ನಾಲ್ಕು ಎಕರೆ ಬರುತ್ತೆ ಜಾಗ.
ಹಾಂ
ಎಷ್ಟು ಟೈಮ್ ತಗೊಳುತ್ತೆ ಸರ್ ಸ್ಪ್ರೇ ಮಾಡೋದಕ್ಕೆ?
ಸರ್, ನಿಮ್ಗೆ ಒಂದು ಎಕರೆನ ನಾಲ್ಕರಿಂದ ಆರು ನಿಮಿಷದಲ್ಲಿ ಕವರ್ ಮಾಡ್ಬೋದು. ಆ ಐದು ಎಕರೆ ಅಂದರೆ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆಲಿ ಮುಗಿಸ್ಬಿಡ್ಬೋದು. ಇಡೀ ಎಕರೆ ಜಸ್ಟ್ ಹತ್ತರಿಂದ ಇಪ್ಪತ್ತು ಲೀಟ್ರ್ ಒಳಗಡೆ ನೀರಲ್ಲಿ ಮುಗ್ದೋಗುತ್ತೆ. ಅದೇ ನಾವು ಕನ್ವೆನ್ಷನಲ್ ಮಾಡಬೇಕು ಅಂದರೆ ಮ್ಯಾನ್ಯಲ್ ಪಂಪಲ್ಲಿ ಮಾಡಬೇಕಾಗುತ್ತೆ ಅಂದರೆ ಎರಡು ಡ್ರಮ್ ನೀರು ಬೇಕಾಗುತ್ತೆ, ಇನ್ನೂರು ಲೀಟ್ರ್ ನೀರು ಬೇಕಾಗುತ್ತೆ. ಇದರಲ್ಲಾದರೆ ನಮಗೆ ಟೈಮು ಸ್ಮಾಲ್ ಟೈಮಲ್ಲೇ ಮುಗಿದೋಗುತ್ತೆ. ಸೊ ಇದರಲ್ಲಿ ಏನು ನೋಡ್ತೀವಿ ಅಂದರೆ ಸೆಂಟ್ರಿಫ್ಯೂಗಲ್ ನಾಸಲ್ ನೋಡ್ತಾ ಇದ್ದೀವಿ. ಅದರಲ್ಲಿ ಏನಾಗುತ್ತೆ ಅಂದರೆ ಸ್ಪ್ರೇ ಮಾಡಬೇಕಾದ್ರೆ ನಮ್ಮದು ಮಿಸ್ಟು ಫುಲ್ ಫೈನಾಗಿ ಕಂಟ್ರೋಲ್ ಮಾಡ್ಬೋದು. ಮತ್ತು ಪೌಡ್ರು ಮತ್ತು ಮಿಕ್ಸ್ ಆಗಬೇಕಾದ್ರೆ ಏನಾಗುತ್ತೆ ಅಂದರೆ ಬೇರೆ ಬೇರೆ ನಾಸಲೆಲ್ಲ ಕ್ಲಾಗ್ ಆಗಿಬಿಡುತ್ತೆ. ಇದಾದರೆ ಏನಾಗುತ್ತೆ ಅಂದರೆ ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ಸರ್, ಸಾಕಷ್ಟು ಜನ ಅನ್ಕೊಂತಾರೆ ಡ್ರೋನ್ ಡ್ರೋನ್ನ ಫ್ಲೈ ಮಾಡೋದು ಕಷ್ಟ ಇರ್ಬೋದು ಅಂತ. ಇಲ್ಲ, ಇದು ಬೇರೆ ವೆಹಿಕಲ್ಸ್ ಕಂಪೇರ್ ಮಾಡಿದ್ರೆ ಇದು ಇನ್ನೂ ಸುಲಭ. ಜಸ್ಟ್ ಎರಡು ಮೂರು ದಿನದಲ್ಲಿ ಎಕ್ಸಾಕ್ಟಾಗಿ ಕಲ್ತ್ಬಿಡ್ಬೋದು. ಬನ್ನಿ ನಾವು ನೋಡೋಣ ನಮ್ಮ ರಿಮೋಟಿಂದ ಹೆಂಗೆ ಫ್ಲೈ ಮಾಡ್ಬೋದು ಅಂತ. ಫಸ್ಟು ರಿಮೋಟ್ ಅಲ್ಲಿ ಟಚ್ ಸ್ಕ್ರೀನ್ ರಿಮೋಟ್ ಇದು. ಬೇರೆ ರಿಮೋಟ್ಸಲ್ಲಿ ಏನಾಗ್ತದೆ ಅಂದರೆ ಸಪ್ರೇಟ್ ಮೊಬೈಲ್ ಹಾಕಬೇಕಾಗತ್ತೆ, ಚಾರ್ಜ್ ಇದೆಯಾ ಇಲ್ವಾ, ವೈಯರ್ಸ್ ಚಾಲೆಂಜ್ ಆಗುತ್ತೆ. ಇದರಲ್ಲಿ ಏನಾಗುತ್ತೆ ಅಂದರೆ ಆಲ್ರೆಡಿ ಈ ರಿಮೋಟಲ್ಲಿ ನಿಮಗೆ ಡ್ರೋನ್ ಎಲ್ಲಿದೆ, ಮತ್ತು ಎಷ್ಟು ಹೈಟಲ್ಲಿ ಹೋಗ್ತಾ ಇದೆ, ಮತ್ತು ಈಗ ಬ್ಯಾಟ್ರಿ ಆಗೋಗಿದೆಯಾ ಇಲ್ವಾ, ಮತ್ತು ಆಟೋಮಿಷನ್ ಮಾಡ್ಬೋದಾ, ಮತ್ತು ಬ್ಯಾಟ್ರಿ ಚಾರ್ಜ್ ಎಷ್ಟಿದೆ, ಮತ್ತು ಲೈವ್ ಕ್ಯಾಮ್ರಾ ನೋಡ್ಬೋದು. ನೋಡಿ, ಇವಾಗ ಲ್ಯಾಂಡ್ ಮಾಡ್ತಾ ಇದ್ದಾರೆ. ಎಷ್ಟು ಸ್ಟೇಬಲ್ ಆಗಿ ಸ್ಮೂತಾಗಿ ಲ್ಯಾಂಡ್ ಆಗುತ್ತೆ ನೋಡಿ, ಎಷ್ಟು ಸ್ಮೂತಾಗಿ ಸ್ಲೋ ಆಗಿ ಡಿಸೆಂಟ್ ಆಗುತ್ತೆ ಲ್ಯಾಂಡಿಂಗು. ಬನ್ನಿ ನಾವು ಸ್ಪ್ರೇ ಸಿಸ್ಟಮ್ ಬಗ್ಗೆ ನೋಡೋಣ. ಇದೇನು ಅಂದರೆ ಬ್ರಷ್ಲೆಸ್ ಮೋಟರ್ ಸಿಸ್ಟಮ್. ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಪೌಡ್ರು ಪೌಡ್ರು ಕೆಮಿಕಲ್ಲು ಮತ್ತು ನೀರು ಮಿಕ್ಸ್ ಆದಮೇಲೆ ಕ್ಲಾಗ್ ಆಗಲ್ಲ. ಬೇರೆ ನಾಸಲ್ಸಲ್ಲಿ ಏನಾಗುತ್ತೆ ಅಂದರೆ ಕ್ಲಾಗ್ ಆಗಿಬಿಡುತ್ತೆ, ಇದರಲ್ಲಾದರೆ ಕ್ಲಾಗ್ ಆಗಲ್ಲ, ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ಸೊ ಇದೇನಾಗುತ್ತೆ ಅಂದರೆ ಪೈಲಟ್ಸ್ಗೆ ಪದೇ ಪದೇ ಲ್ಯಾಂಡ್ ಮಾಡಿಬಿಟ್ಟು ನಾಸಲ್ ಕ್ಲೀ ನಾಸಲ್ ಕ್ಲೀನ್ ಮಾಡೋದು ಆ ಕೆಲಸ ಎಲ್ಲ ಹೊರ್ಟೋಗುತ್ತೆ. ಇವಾಗ ಏನು ಮಾಡ್ಬೋದು ಅಂದರೆ ಒಂದೇ ಸತಿ ಪೌಡ್ರು ಮತ್ತು ನೀರು ಮಿಕ್ಸ್ ಆದಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಪೌಡ್ರು ತಪ್ಪ ಇದ್ರೂ ಪರವಾಗಿಲ್ಲ, ನೀರು ಮಿಕ್ಸ್ ಆದಮೇಲೆ ಕ್ಲೀನಾಗಿ ಸ್ಪ್ರೇ ಆಗಿಬಿಡುತ್ತೆ. ಈ ಬ್ರಷ್ಲೆಸ್ ಪಂಪಿಂದ ಏನಾಗುತ್ತೆ ಅಂದರೆ ಯಾವಾಗಲೂ ಅಷ್ಟೇ ಕ್ಲಾಗಿಂಗ್ ಆಗಲ್ಲ. ಈಗ ಲೋಕಲ್ ಪಂಪ್ ಯೂಸ್ ಮಾಡಿದ್ರೆ ಏನಾಗುತ್ತೆ, ಪಂಪು ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಫ್ಲೈ ಮಾಡಬೇಕಾದ್ರೆ ಪೌಡ್ರ್ ಆಗಲಿ ಇದಾಗಲಿ ಕ್ಲಾಗಿಂಗ್ ಚಾನ್ಸಸ್ ಆಗುತ್ತೆ. So pump most important, high quality pump use ಮಾಡಬೇಕಾಗತ್ತೆ. ಮತ್ತು ನಾವು ಹನಿ ಸೈಜ್ ಇಲ್ಲಿ ಬರ್ತಾ ಇದೆಯಲ್ಲ, ಈ ಹನಿ ಸೈಜ್ನ ಕೂಡ ಕಂಟ್ರೋಲ್ ಮಾಡ್ಬೋದು. ಒಂದೊಂದು ಕ್ರಾಪ್ಗೆ ಹನಿ ಸೈಜ್ ದಪ್ಪ ಬೇಕು, ಒಂದೊಂದು ಕ್ರಾಪ್ಗೆ ಹನಿ ಸೈಜ್ ಕಮ್ಮಿ ಬೇಕು. ಇದರಿಂದ ಏನಾಗುತ್ತೆ, ನಮ್ಮದು ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ಸ್ಪ್ರೇಯಿಂಗನ್ನು ತುಂಬ ಡಿ ಕ್ಲೀನಾಗಿ ಆಗುತ್ತೆ. ನಾವು ಆಗಲೇ ನೋಡಿದ್ವಿ ಎಷ್ಟು ದೊಡ್ಡ ಡ್ರೋನು ಫೋಲ್ಡ್ ಆದಮೇಲೆ ಎಷ್ಟು ಸಣ್ಣ ಸೈಜ್ ಆಗಿಬಿಡುತ್ತೆ, ಎಷ್ಟು ಈಸಿಯಾಗಿ ಕಾಂಪ್ಯಾಕ್ಟ್ ಆಗಿಬಿಡುತ್ತೆ. ಈ ಸೈಜ್ನ ಬಂದುಬಿಟ್ಟು ನಾವು Maruti Alto, Maruti eight hundred ಕಾರಲ್ಲಿನೂ fit ಆಗುತ್ತೆ ಈ ಡ್ರೋನ್ ಬಂದುಬಿಟ್ಟು.
ಸರ್, ಡೆಮೋ ಅಂತೂ ತುಂಬ ಚೆನ್ನಾಗಿ ತೋರಿಸ್ಕೊಟ್ರಿ. ಇನ್ನು ಇದ್ರ ಕ್ವಾಲಿಟಿ ಎಲ್ಲ ಯಾವ ಥರ ಬರುತ್ತೆ ಸರ್ ಈಗ?
ಸರ್, ಇದು ಕ್ವಾಲಿಟಿ ಅಂದರೆ ನೋಡಿ, ನಾವು ಸುಮಾರು ಡ್ರೋನ್ಸ್ ನೋಡಿದರೆ ಚೈನೀಸ್ ಡ್ರೋನ್ಸಲ್ಲಿ ಏನೋ ಬಾಡಿ ಎಲ್ಲ ಪ್ಲಾಸ್ಟಿಕ್ ಇರುತ್ತೆ. ಇದಾದರೆ ಕಾರ್ಬನ್ ಫೈಬರ್ ಬಾಡಿ. ಎಷ್ಟು ಹಾರ್ಡಿರುತ್ತೆ ಅಂದರೆ ನಮಗೆ ಏನೇ ಆದ್ರೂ ಇದು ಡ್ಯಾಮೇಜ್ ಆಗಲ್ಲ. ಆಮೇಲೆ ಇದು ಎಲ್ಲ ಏರೋಸ್ಪೇಸ್ ಗ್ರೇ ಗ್ರೇಡ್ ಅಲ್ಯೂಮಿನಿಯಂ, ಹಂಗಂದರೆ ಏರ್ಕ್ರಾಫ್ಟ್ಸ್ಗೆ ವಿಮಾನಕ್ಕೆ ಹಾಕ ಹಾಕ ಕ್ವಾಲಿಟಿ ಅಲ್ಯೂಮಿನಿಯಂ ಯೂಸ್ ಮಾಡಿ ಮಾಡಿರೋದು. ಆಮೇಲೆ ಎಲೆಕ್ಟ್ರಾನಿಕ್ ಸೆನ್ಸರ್ಸು, ಚೈನಾದಲ್ಲಿ ಏನಾಗುತ್ತೆ ಸೆನ್ಸರ್ಸ್ ಕ್ವಾಲಿಟಿ ಸ್ವಲ್ಪ ಕಮ್ಮಿಯಾಗಿ ಹೈ ಲೋ ಕಾಸ್ಟ್ಗೆ ಸಿಗುತ್ತೆ. ಇದಾದರೆ ಏನಾಗುತ್ತೆ, ವೆರಿ ಹೈ ಕ್ವಾಲಿಟಿ ಸೆನ್ಸರ್ಸಿಂದ ಪರ್ಫಾರ್ಮೆನ್ಸ್ ಯಾವಾಗಲೂ ಲಾಂಗ್ ರನ್ಗೆ ಚೆನ್ನಾಗಿ ಬರುತ್ತೆ.
ಇದ್ರದ್ದು ಗ್ಯಾರಂಟಿ ಮತ್ತು ವ್ಯಾರಂಟಿ ಸರ್ವಿಸಲ್ಲಿ ಯಾವ ಥರ ಮಾಡ್ಕೊಡ್ತೀರಾ?
ಸರ್, ಇದಕ್ಕೆ ವ್ಯಾರಂಟಿ ಹೇಗಿರುತ್ತೆ ಅಂದರೆ ಒನ್ ಇಯರ್ ಎಲೆಕ್ಟ್ರಾನಿಕ್ಸ್ಗಿರುತ್ತೆ, ಸಿಕ್ಸ್ ಮಂತ್ಸ್ ಬ್ಯಾಟ್ರಿಗಿರುತ್ತೆ, ಇಲ್ಲಾಂದರೆ ಎಂಟುನೂರಿಂದ ಸಾವಿರ ಟ್ಯಾಂಕ್ ಬ್ಯಾಟ್ರಿಗಿರುತ್ತೆ.
ಈ ಒಂದು ಡ್ರೋನ್ನ ಪರ್ಚೇಸ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಮತ್ತು ಟ್ರೈನಿಂಗ್ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್, ಈಗ ಇನ್ವೆಸ್ಟ್ಮೆಂಟ್ ಯಾವ ಥರ ಅಂದರೆ, ಈಗ ಅನುಕೂಲ ಆಗಬೇಕು ಅಂದ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಡ್ರೋನು ಲೋನ್ ಅವಶ್ಯಕ ಲೋನ್ದು ಅವೈಲಬಿಲಿಟಿ ಮಾಡಿದ್ದಾರೆ. ಈ ಲೋನ್ ಅವೈಲಬಿಲಿಟಿಯಿಂದ ಏನಾಗುತ್ತೆ ಅಂದರೆ just ten to twenty percent down payment ಇರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಮಂತ್ಲಿ ಇ ಎಮ್ ಐಸ್ ಇರುತ್ತೆ. ಮತ್ತು ಇಂಟ್ರೆಸ್ಟ್ ರೇಟ್ ಜಸ್ಟ್ ಆರು ಪರ್ಸೆಂಟ್ ಆರು ಪರ್ಸೆಂಟ್ ಇಂಟ್ರೆಸ್ಟ್ಗೆ ಕೊಡ್ತಾ ಇದ್ದಾರೆ ವಿತೌಟ್ ಎನಿ ಕೊಲ್ಯಾಟ್ರಲ್. ಕೊಲ್ಯಾಟ್ರಲ್ ಏನು ಬೇಕಾಗಲ್ಲ, ಇದರಿಂದ ಸಿಗ್ತಾ ಇದೆ. ನಿಮಗೆ ಇ ಎಮ್ ಐ ಬಂದುಬಿಟ್ಟು ಹೆಚ್ಚು ಕಮ್ಮಿ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಪ್ರತಿ ತಿಂಗಳು ಇರುತ್ತೆ.
ಸರ್, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಸರ್?
ಸರ್, ಸ್ಕ್ರೀನಲ್ಲಿ ನಮ್ಮ ಫೋನ್ ನಂಬರ್ ಇದೆ. ಆಮೇಲೆ ನಮ್ಮದು ಫ್ಯಾಕ್ಟ್ರಿ ಬಂದುಬಿಟ್ಟು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾ ಮೈಸೂರಲ್ಲಿ ಇದೆ. ಇಲ್ಲೇ ಬಂದು ವಿಸಿಟ್ ಮಾಡಿ ಡ್ರೋನ್ ಮ್ಯಾನುಫ್ಯಾಕ್ಚರ್ ಆಗೋದು ನೋಡ್ಬೋದು, ಡೆಮೋ ನೋಡ್ಬೋದು, ಹೇಗೆ ಸ್ಪ್ರೇ ಆಗೋದು ಅಲ್ಲೇ, ಮತ್ತು ಇಲ್ಲೇ ಟ್ರೈನಿಂಗ್ ಕೂಡ ಸಪೋರ್ಟ್ ಮಾಡ್ಕೊಡ್ತೀವಿ ನಾವು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಹರೀಶ್ ಅಂತೇಳಿ ಸರ್.
ಸರ್ ನಿಮ್ಮ ಹೆಸರು?
ರೇವಣ ಸಿದ್ದಪ್ಪ.
ಓಕೆ ಸರ್, ನೀವು ಹದಿನೈದು ದಿವಸ ಆಯಿತು ತಗೊಂಡು.
ಹೌದು ಸರ್.
ಓಕೆ, ಫಾರ್ಮರ್ಸ್ ಕಡೆಯಿಂದ ಹೇಗೆ ರೆಸ್ಪಾನ್ಸ್ ಬರ್ತಾ ಇದೆ?
ಫಾರ್ಮರ್ಸ್ ಕಡೆಯಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ ಸರ್. ಔಷಧಿ ಎಲ್ಲ ಚೆನ್ನಾಗಿ ಸ್ಪ್ರೇ ಆಗ್ತದೆ. ಇದ್ರ ಪರ್ಫಾರ್ಮೆನ್ಸು ಚೆನ್ನಾಗಿದೆ. ನಮಗೂ ಓಡ್ಸೋಕ್ಕೆ ಎಲ್ಲ ಈಸಿಯಾಗಿದೆ. ರೈತರು ಚೆನ್ನಾಗಿ ಸ್ಪ್ರೇ ಆಗ್ತಾಯಿದೆ. ಇದರಿಂದ ಬೇರೆ ಡ್ರೋನಿಗೆ ಹೋಲ್ಸ್ಕೊಂಡ್ರೆ ಇದು ಭಾಳ ಚೆನ್ನಾಗಿ ಸ್ಪ್ರೇ ಆಗ್ತಾಯಿದೆ.
ಬೇರೆ ಡ್ರೋನ್ದು ನೋಡಿದ್ರ ಸರ್ ಅಲ್ಲಿ?
ಬೇರೆ ಡ್ರೋನ್ದು ನೋಡಿದ್ವಿ ಸರ್, ನಾವು ನೋಡಿದ್ವಿ.
ಹಾಂ
ರೈತರು ಬೇರೆಯವ್ರು ಕೂಡ ಸ್ಪ್ರೇ ಮಾಡಿಸ್ಕೊಂಡು ಈಗ ನಮ್ದ್ರ ಕೂಡ ಸ್ಪ್ರೇ ಮಾಡಿಸ್ಕೊಂಡ್ಮೇಲೆ ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ ಸರ್, ನಿಮ್ದು ಚೆನ್ನಾಗಿದೆ ಅಂತೇಳಿ.
ಸರ್, ನೀವು ಹದಿನೈದು ದಿವಸ ಆಯಿತು ತಗೊಂಡು, ನೀವೀಗ ಸ್ಟಾ ಸ್ಪ್ರೇಯಿಂಗ್ ಸ್ಟಾರ್ಟ್ ಮಾಡಿದ್ದೀರಾ, ನಿಮಗೆ ಚಾಲೆಂಜಸ್ ಏನಾರ ಫೀಲ್ ಫೇಸ್ ಆಗ್ತಾ ಇದೆಯಾ ನಿಮಗೆ?
ಹೌದು ಸರ್. ಹೌದೌದು ಸರ್. ಈಗ ಆ ಥರ ಚಾಲೆಂಜಸ್ ಏನು ಬಂದಿಲ್ಲ ಸರ್ ನಮಗೆ. ಕರೆಕ್ಟ್ ಲ್ಯಾಂಡ್ಗಳು ಸಿಗ್ತಾ ಇದ್ದಾವೆ, ಸ್ಪ್ರೇ ಮಾಡ್ತಾ ಇದ್ವಿ, ಒಳ್ಳೆ ಅರ್ನ್ ಮಾಡ್ತಾ ಇದ್ವಿ ಸರ್.
ಓಕೆ ಓಕೆ ಸೊ ನಿಮಗೆ ಸ್ಟಾರ್ಟಿಂಗ್ ತಗೊಳ್ಬೇಕಾದ್ರೆ ಸ್ವಲ್ಪ ಓಡ್ಸೋದು ಕಷ್ಟ ಆಗಿರ್ಬೋದು ಅಂತ ಅನಿಸ್ತಾ ಆಯ್ತಾ?
ಹೌದು ಸರ್, ಅನಿಸ್ತಾ ಇತ್ತು. ನೀವು ಎಲ್ಲ ಟ್ರೈನ್ ಅಪ್ ಮಾಡಿ ಟ್ರೈನಿಂಗ್ ಕೊಟ್ಟು ನಮಗೆ ಈಗ ಪರ್ಫೆಕ್ಟ್ ಆಗಿದ್ದೀವಿ ಸರ್.
ಹಾಂ ಓಕೆ ಸರ್, ನಾನು ನಿಮ್ಮ ಜರ್ನಿಗೆ ಆಲ್ the best ಅಂತ ಹೇಳ್ತೀವಿ. ಇನ್ನೂ ಚೆನ್ನಾಗಾಗಲಿ.
Thank you sir.
ಒಂದು ಡ್ರೋನಿಂದ ಸ್ಟಾರ್ಟ್ ಮಾಡಿದ್ದೀರಾ, ನೆಕ್ಸ್ಟ್ ಇನ್ನೂ ಹಲ್ವಾರು ಡ್ರೋನಿಂದ ತಗೊಂಡು ಅಲ್ಲಿರೋ ಲೋಕಲಲ್ಲಿರೋ ವಿಲ್ ಫಾರ್ಮರ್ಸ್ಗೆಲ್ಲರಿಗೂ ನಿಮ್ಮ ಕಡೆಯಿಂದ ಒಳ್ಳೇದಾಗಲಿ, ಮತ್ತು ನಿಮ್ಮದು ಜರ್ನಿನೂ ತುಂಬ ಚೆನ್ನಾಗಾಗಲಿ ಅಂತ ನಾವು ಬೇಡಿಸ್ತೀವಿ.
Thank you sir. ಹಾಂ ಸರ್. ಹಾಂ sir. Okay sir. Thank you sir.
ನಮಸ್ಕಾರ.
ನಮಸ್ಕಾರ ಸರ್.